ಸಂಗೀತ ಜಗತ್ತಿನಲ್ಲಿ ಬರುವಂಥ ಎಲ್ಲ ಕಲಾವಿದರಿಗೆ ಪ್ರೊಫೆಸರ್ Rajeev Hiremath ಅವರ ಅನಂತ ಕೋಟಿ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ಇಪ್ಪತ್ತೊಂಬತ್ತನೇ episodeನಲ್ಲಿ ಸಂಗೀತಗಾರರ ಕೊಡುಗೆಗಳು ಈ ವಿಷಯವಾಗಿ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ವೆಂಕಟಮುಖಿ, ಪಂಡಿತ್ ವೆಂಕಟಮುಖಿ ಅವರು ಬರೆದಂಥ ಚತುರ್ದಂಡಿ ಪ್ರಕಾಶಿಕ ಈ ಗ್ರಂಥದ ಬಗ್ಗೆ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ತಂದೆ ಗೋವಿಂದ್ ದೀಕ್ಷಿತ್, ಇವರ ಮಗನ ಹೆಸರೇ ವೆಂಕಟಮುಖಿ. ವೆಂಕಟಮುಖಿ ಅವರು ಹದಿನೇಳನೇ ಶತಮಾನದಲ್ಲಿ ಇದ್ದವರು. ಇವರು ಒಬ್ಬ ಭಾರತೀಯ ಕವಿ, ಸಂಗೀತಗಾರ, ಸಂಗೀತಜ್ಞ, ಸಂಗೀತದ ಬಗ್ಗೆ ಚಿಂತನೆ ಮಂಥನ ಮಾಡುವಂಥವರು, ಸಂಗೀತದ ಸಂಶೋಧಕರು, ಸಂಗೀತದಲ್ಲಿ ಪ್ರಯೋಗ ಮಾಡುವವರು, ಸಂಗೀತದ ಸಿದ್ಧಾಂತ ಮಾಡುವವರು, ಸಂಗೀತದ ಪಂಡಿತ, ಸಂಗೀತದ ಶಾಸ್ತ್ರಜ್ಞ, ಕರ್ನಾಟಕ ಸಂಗೀತದ ಶಾಸ್ತ್ರವನ್ನು ಬಲ್ಲವರು, ಅನೇಕ ಗ್ರಂಥಗಳನ್ನು ಕೂಡ ರಚನೆ ಮಾಡಿದವರು ನಮ್ಮ ವೆಂಕಟಮುಖಿಯವರು. ವೆಂಕಟಮುಖಿಯವರು ಚತುರ್ದಂಡಿ ಪ್ರಕಾಶಿಕ ಗ್ರಂಥವನ್ನು ಬರೆದರು. ಈ ಗ್ರಂಥವನ್ನು ಅವರು ಸಂಸ್ಕೃತ ಭಾಷೆಯಲ್ಲಿ ಬರೆದರು. ಯಾವಾಗ ವೆಂಕಟಮುಖಿಯವರು ಚತುರ್ದಂಡಿ ಪ್ರಕಾಶಿಕ ಗ್ರಂಥವನ್ನು ಪ್ರಕಟಣೆ ಮಾಡಿದರು, ಬರೆದರು, ಆವಾಗ ಅವರು ಸಂಗೀತ ಜಗತ್ತಿನಲ್ಲಿ ಮಿಂಚಿ ಮೆರೆದರು, ವಿಜೃಂಭಿಸಿದರು, ಜಗತ್ ಪ್ರಸಿದ್ಧರಾದರು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಚತುರ್ದಂಡಿ ಪ್ರಕಾಶಿತ ಗ್ರಂಥದಲ್ಲಿ ಪ್ರಕಾಶಿಕ ಗ್ರಂಥದಲ್ಲಿ ಏನಿದೆಪ್ಪ ಅಂತಂದರೆ, ಗೀತೆ, ಆಲಾಪ, ಪ್ರಬಂಧಗಳು, ಮೇಳ ಅಥವಾ ಥಾಟ್. ಒಂದು ಕಾಲಕ್ಕೆ ಮೇಳ ಅಂತ ಕರಿತಿದ್ರು, ಇತ್ತಿತ್ತಲಾಗಿ ಅವುಗಳಿಗೆ ನಾವು ಥಾಟ್ ಅಂತ ಕರಿತಾ ಇದ್ದೇವೆ. ಆ ಹಿನ್ನೆಲೆಯೊಳಗೆ ಚತುರ್ದಂಡಿ ಪ್ರಕಾಶಿತ ಗ್ರಂಥದಲ್ಲಿ ನಾವು ಏನು ನೋಡ್ತೇವೆ ಅಂತಂದರೆ, ಗೀತ, ಆಲಾಪ, ಪ್ರಬಂಧಗಳು ಮತ್ತು ಥಾಟ್ಗಳ ಬಗ್ಗೆ ವರ್ಣನೆ ಅದರಲ್ಲಿ ಸಿಗುತ್ತದೆ. ಆಮೇಲೆ ವೆಂಕಟಮುಖಿಯವರು ಏನು ಮಾತಾಡಿದ್ರು ಗಣಿತದ ಆಧಾರ ಮೇಲೆ ಮಾತಾಡ್ತಾರೆ, ಪ್ರಯೋಗ ಮಾಡ್ತಾರೆ, ಸಿದ್ಧಾಂತ ಮಾಡ್ತಾರೆ, ಹೌದು ಅನ್ನೋಂಗೆ ಪ್ರೂಫ್ಸ್ ಅದೇ ಕೊಡ್ತಾರೆ. ಆ ಹಿನ್ನೆಲೆಯೊಳಗೆ ನಮ್ಮ ವೆಂಕಟಮುಖಿಯವರ ಪ್ರಕಾರ, ಗಣಿತದ ಪ್ರಕಾರ ಒಂದು ಸಪ್ತಕದಲ್ಲಿ ಹನ್ನೆರಡು ಸ್ವರಗಳಿವೆ. ಆ ಹನ್ನೆರಡು ಸ್ವರಗಳಿಂದ ಎಪ್ಪತ್ತೆರಡು ಥಾಟ್ಗಳನ್ನು ವಿವರಿಸಿದ್ದಾರೆ, ಲೆಕ್ಕ ಹಾಕಿ ವಿವರಿಸಿದ್ದಾರೆ. ಅದೇ ಪ್ರಕಾರ ಒಂದು ಥಾಟಿನಿಂದ ನಾಲ್ಕುನೂರ ಎಂಬತ್ನಾಲ್ಕು ರಾಗಗಳು ಜನ್ಮ ತಾಳುತ್ತವೆ ಅನ್ನೋದನ್ನು ಕೂಡ ಬರೀ ಅವರು ಮೌಖಿಕವಾಗಿ ಹೇಳಿಲ್ಲ, ಅದನ್ನು ಸಿದ್ಧಾಂತ ಮಾಡಿದ್ದಾರೆ, ಪ್ರಯೋಗ ಮಾಡಿದ್ದಾರೆ. ಅದನ್ನು ಬರೆದು ಕೂಡ ಜನರಿಗೆ ಅಥವಾ ಸಂಗೀತಗಾರರಿಗೆ ಕೂಡ ಅದನ್ನು ಲಿಖಿತದಲ್ಲಿ ಅವರು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಚತುರ್ದಂಡಿ ಪ್ರಕಾಶಿಕ ಗ್ರಂಥವು ಕರ್ನಾಟಕ ಸಂಗೀತ ಇತಿಹಾಸದಲ್ಲಿ ಒಂದು ಮೈಲುಗಲ್ಲಾಗಿದೆ. ಬೇ ಬೇರೆ ಜನರಿಗೆ ಅದು ಮಾರ್ಗದರ್ಶನ ಮಾಡ್ತದ, ದಾರಿದೀಪ ಆಗಿದೆ ಆ ಚತುರ್ದಂಡಿ ಪ್ರಕಾಶಿಕ ಎಂಬುವಂಥ ಗ್ರಂಥ. ಸ್ವರಗಳ ಆಧಾರದ ಮೇಲೆ ಥಾಟ್ ರಾಗಗಳ ವ್ಯವಸ್ಥಿತ ಮತ್ತು ವೈಜ್ಞಾನಿಕ ವರ್ಗೀಕರಣವನ್ನು ಮಾಡಲಾಗಿದೆ ಅಥವಾ ವರ್ಣಿಸಿದ್ದಾರೆ. ವೆಂಕಟಮುಖಿಯವರು ಗೀತೆಗಳ ಮತ್ತು ಪ್ರಬಂಧಗಳನ್ನು ಕೂಡ ರಚನೆ ಮಾಡಿದ್ದಾರೆ. ತಿರುವರೂರಿನ ಭಗವಾನ್ ತ್ಯಾಗರಾಜ್ ಅವರ ಸ್ತುತಿಗೋಸ್ಕರ ಅವರು ಇಪ್ಪತ್ನಾಲ್ಕು ಅಷ್ಟೋ ಅಷ್ಟೋಪದಿಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಹಿಂಗೆ ನಮ್ಮ ವೆಂಕಟಮುಖಿಯವರು ತಮ್ಮ ಚತುರ್ದಂಡಿ ಪ್ರಕಾಶಿತ ಮುಖಾಂತರ ಚತುರ್ದಂಡಿ ಪ್ರಕಾಶಿಕ ಮುಖಾಂತರ ತಮ್ಮ ಹೆಸರನ್ನು ಅಥವಾ ಸಂಗೀತ ಜಗತ್ತಿಗೆ ಒಂದು ಹೌದನ್ನುವಂಥ ಗ್ರಂಥವನ್ನು ನೀಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿ ನಾನು ಮುಂದಿನ episode ಹೋಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you very much.